ನಮಸ್ಕಾರ. ನಿತ್ಯ bhavishya ಏಪ್ರಿಲ್ 11 ಮಂಗಳವಾರ. ಇನ್ನು ರಾಶಿಗಳನ್ನ ನೋಡೋಣ. ಮೇಷರಾಶಿ, ಇಂದು ಪ್ರಯಾಣದಿಂದ ಆರೋಗ್ಯದ ಹಾನಿ. ವೃಷಭ ರಾಶಿ, ನಿಮಗೆ ಅರಿವಿಲ್ಲದಂತೆಯೇ ಸ್ವಲ್ಪ ನಿಮಗೆ ಅಹಂಕಾರ ಬಂದಿರುತ್ತದೆ. ಮಿಥುನ ರಾಶಿಯವರು ಹಾಸ್ಯದ ಘಟನೆಗಳು ಇಂದು ನಿಮ್ಮ ಜೀವನದಲ್ಲಿ ಜರುಗುತ್ತವೆ. ಕರ್ಕ ರಾಶಿ ಬಂದು ಮಾನಸಿಕವಾಗಿ ಇಂದು ಉಲ್ಲಾಸದಿಂದ ಹಾಗೂ ಉತ್ಸಾಹದಿಂದ ಜೀವನವನ್ನ ಸಾಗಿಸುತ್ತೀರಾ. ಸಿಂಹರಾಶಿ, ಸರಾಸರಿ ಕೆಲಸಗಳಿಗಾಗಿ ಓಡಾಟವಿರುತ್ತದೆ. ಕನ್ಯಾ ರಾಶಿ, ಪೂರ್ಣ ದುಡ್ಡು ಬರೋದಿಲ್ಲ. ತುಲಾ ರಾಶಿ, ಕೆಲವು ಗುಟ್ಟುಗಳು ನಿಮಗೆ ಗೊತ್ತಾಗುತ್ತವೆ. ಇನ್ನು ಬಂದು ವೃಶ್ಚಿಕ ರಾಶಿ, ತಾಳ್ಮೆ ಕಳೆದುಕೊಂಡು ಜನ ನಿಮ್ಮೊಂದಿಗೆ ಮಾತನಾಡಬಹುದು. ಧನು ರಾಶಿ, ಮಾರ್ಗದರ್ಶನಕ್ಕಾಗಿ ನೀವು ಗುರುಗಳನ್ನ ಹುಡುಕುತ್ತೀರಿ. ಇನ್ನು ಬಂದು ಮಕರ ರಾಶಿ, ನಿಮ್ಮ ಮುಖಾಂತರ ಕೆಲವು ಮುಖ್ಯ ಕೆಲಸಗಳು ಇಂದು ಆಗಬೇಕಿವೆ. ಕುಂಭರಾಶಿಯವರು ಒಂದು ಭಯಂಕರ ಸುಳ್ಳು ಹೇಳುತ್ತೀರಾ. ಮೀನರಾಶಿಯವರು ನಿಮ್ಮ ಮನಸ್ಸು ಇಂದು ಗೊಂದಲದ ಗೂಡಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.